ಇಲ್ಲಿ ನಮ್ಮ ಅಪ್ಪರಿಗೆ ಮಾಡ್ಯಾರ ಅವ್ರು ರಗಡ.
ಇವು ಕಾಯಿ ಸಜ್ಜು ಗಿಡ ಕೂಡ ಇದು
ಸಾಸು ದೋಸೆ ಮನ್ಯಾಗ ವಿಡಿಯೋ ಮಾಡ್ಕೊಳಾಗ ಶಬ್ದ ಬರ್ಬಾರ್ದು.
ಅದು ಕಾಯಿನೇ ಆಗಿಲ್ಲ.
ಹೋಗಿ ಸಾಲಿಗೆ. ನಿನ್ನ ಮಗಳಿಗೆ ಹೋಗೋಣ, ನಾ ಊರಾಗ ಬಂದೀನಿ.
ಇಂದು ವಿಜಯಪುರ ಮಾನ್ಯ ಜಿಲ್ಲಾಧಿಕಾರಿಗಳ ಎದುರುಗಡೆ ಕರ್ನಾಟಕ ರಾಜ್ಯ ರೈತ ಸಂಘ ಒಂದು ಮನವಿಯನ್ನ ಸಲ್ಲಿಸಲಿಕ್ಕೆ ಆಗಮಿಸಿದೆ. ಮಹಾತ್ಮ ಗಾಂಧೀಜಿ ವೃತ್ತದಿಂದ ಆಗಮಿಸಿ ಇವತ್ತು ರೈತರು ಬಿಸಿಲೊಳಗ ಇಷ್ಟು ಪಟ್ಟು ಬರಬೇಕಾದಂತಹ ಪರಿಸ್ಥಿತಿ ತಂದೈತಿ. ಎಷ್ಟು ಕಷ್ಟ ಐತಿ ಅಂತಂದ್ರೆ ಈ ಸತ್ತು ಹಾಕಿದಂತಹ ಬೆಳೆಗೆ ದುಡ್ಡು ಬರುತ್ತೋ ಬರಲೋ ಗೊತ್ತಿಲ್ಲ. ದ್ರಾಕ್ಷಿ ಮತ್ತು ತೊಗರಿದು ಎಷ್ಟು ಬರ್ತದೋ ಗೊತ್ತಿಲ್ಲ. ಅವರ ಬೀಜ, ಗೊಬ್ಬರ ಸ್ಥಿತಿ, ಅವ್ರದ ಕೂಲಿ, ಆಳಿನ ಲೇಬರ್ ಪೇಮೆಂಟ್ ಒಬ್ಬ ಕೂಲಿಕಾರ ತಗೊಂಡಾನ.
ಒಬ್ಬ ಕೂಲಿಕಾರ ಕೆಲಸ ಮಾಡಕ್ ಬರ್ಬೇಕಂದ್ರೆ ಐನೂರು ರೂಪಾಯಿ ಸಂಬಳ ಕೊಡ್ಬೇಕು ಅವನಿಗೆ. ಅಂದ್ರೆ ಇಡೀ ವರ್ಷದ ಒಂದು ದ್ರಾಕ್ಷಿ ಬೆಳೆ ನೋಡ್ರಿ, ವರ್ಷದ ಬೆಳೆ ಇದು. ವರ್ಷ ಪೂರ್ತಿ ಔಷಧ ಗೊಬ್ಬರ ಅದಕ್ಕೆ ಎಷ್ಟು ಖರ್ಚು ವೆಚ್ಚ ಆಗಿರ್ತೈತಿ. ಸಡನ್ ನಮ್ಗಿಂತ ಮುಂಚೆ ಬಂದ್ ಏನ ಆ ಜಮೀನ್ದೊಳಗ ಅವರ ಸರ್ವೆ ಮಾಡ್ಬೇಕಾಗ್ತದ. ಅದಕ್ಕ ಇನ್ನು ಒಂದ ಬಹಳ ಎಚ್ಚರದಿಂದ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ಅವರಿಗೆ ಹೇಳ್ತೀವಿ, ಈ ಬೇಜವಾಬ್ದಾರಿತನ ಯಾರೇ ಒಬ್ಬ ಸಾಮಾನ್ಯ ರೈತ ಬಂದು ನೋವು ಹೇಳ್ಕೊಂಡ್ರೆ ಅವನಿಗೆ ನಷ್ಟದ ಪರಿಹಾರವನ್ನ ಕೇಳಿದ್ರೆ ಅವನಿಗೆ ಸ್ಪಂದಿಸ್ಬೇಕು. ಸ್ಪಂದಿಸದೇ ಇದ್ರ ಇನ್ನು ಅವರಿಗೆ ಬಹಳ ಕಷ್ಟ ಆಗ್ತದಂತೇಳಿ ಈ ಮೂಲಕ ಹೇಳ್ತೀವಿ. ಅವನಿಗಾದಂತಹ ನಷ್ಟವನ್ನ ವಿಮಾ ಕಂಪನಿಗಳು ಇಲಾಖೆಯವರ ಜೊತೆ ಶಾಮೀಲಾಗಿ ಆತ ಸಾಲ ಸೂಲ ಮಾಡಿ ವಿಮಾ ತುಂಬಿರ್ತಾರ. ಅವ ಏನೋ ಒಂದು ನಂಬಿಕೆ ಅವನ ಭರವಸೆ ಇಟ್ಕೊಂಡು. ಯಾಕಂತಂದ್ರ ಒಂದ್ ವೇಳೆ ಮಳೆ ಹೆಂಗಿರ್ತದ ಅಂದ್ರ ಜೂಜಾಟ ಅಂತ ಹೇಳ್ತಾರ. ಮಳೆ ಅನ್ನೋದು ಜೂಜ.
ಅಧಿಕಾರಿಗಳನ್ನ ಏನು ಮಲಗಿದ್ದಾರೆ ಆ ಎಲ್ಲ ಇಲಾಖೆಯ ಅಧಿಕಾರಿಗಳನ್ನ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಕಳಿಸಿ ಸೂಕ್ತವಾದಂತಹ ಸಮೀಕ್ಷೆಯನ್ನು ಮಾಡಿಸಿ, ಆಮೇಲೆ ಪ್ರತಿಯೊಬ್ಬ ರೈತರು ಕೂಡ ನಾವು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಬಹಳಷ್ಟು ವಿಮೆ ಹಣವನ್ನು ಕೂಡ ನಾವು ಕೈಯಾರೆ ಕಟ್ಟಿದ್ದೀವಿ. ಕನಿಷ್ಠ ಏನಾಗಬೇಕಾಗಿದೆ ಅಂತಂದ್ರ ಆ ಸಮೀಕ್ಷೆ ಮಾಡ್ಲಿಕ್ಕೆ ಎಂತವ್ರನ್ನ ಕಳಿಸ್ತಾ ಇದ್ದಾರೆ ಅಂತಂದ್ರ ಅವ್ರು ಏನೂ ಇಲ್ಲ, ಅವ್ರಿಗೆ ರೈತರ ಬಗ್ಗೆ ಕಾಳಜಿ ಇರ್ತಾ ಇರ್ತಕ್ಕಂಥ, ಹೊಲದಲ್ಲಿ ಹೋಗದೆ ಇರ್ತಕ್ಕಂಥ, ಹೊಲದಲ್ಲಿ ಹೋದ್ರೇನೆ ಒಂದು ಮುಳ್ಳು ನಡ್ತಾವು, ನಮಗ್ ಬೆಳೆ ಪರಿಸ್ಥಿತಿ ಅನ್ನುವಂತ ನಿರ್ಲಕ್ಷ್ಯ ಜವಾಬ್ದಾರಿ ಬೇಜವಾಬ್ದಾರಿ ವ್ಯಕ್ತಿಗಳನ್ನ ಕಳಿಸಿ ಸಮೀಕ್ಷೆಯನ್ನು ಮಾಡಿಸಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ದಿವಸ ಏನು ವಿಮಾ ಕಂಪನಿಗಳು ದುಡ್ಡನ್ನು ತುಂಬಿಸಿಕೊಂಡಿದ್ದಾವೋ ಆ ಎಲ್ಲ ವಿಮಾ ಕಂಪನಿಗಳಿಗೆ ಬಡಿದೆಬ್ಬಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ತತ್ಕ್ಷಣದಲ್ಲಿನೇ ಆ ರೈತನ ಪರಿಹಾರವನ್ನ ಬಿಡುಗಡೆ ಮಾಡಲಿಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನುವಂತ ಒಂದು ಆಗ್ರಹವನ್ನ ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ. ಇದಕ್ಕೇನಾದ್ರೂ ಸ್ಪಂದಿಸದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಅತ್ಯಂತ ಇಡೀ ಜಿಲ್ಲೆಯ ಎಲ್ಲ ರೈತರನ್ನ ಎಬ್ಬಿಸಿ ಬೃಹತ್ ಪ್ರಮಾಣದ ಹೋರಾಟವನ್ನ ಮಾಡುವುದರ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನ ಹೂಡಬೇಕಾಗುತ್ತೆ ಅನ್ನುವಂತ ಎಚ್ಚರಿಕೆಯನ್ನು ಕೂಡ ನಾವು ಇವತ್ತಿನ ದಿವಸ ಕೊಡ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ನಮ್ಮ ಮನವಿಯನ್ನ ಸ್ವೀಕರಿಸಿ ತತ್ಕ್ಷಣದಲ್ಲಿ ಎಲ್ಲ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತಹ ಕಾರ್ಯ ಮಾಡಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಜೈ ಜವಾನ್, ಜೈ ಕಿಸಾನ್.